ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆಯ ವಿಡಿಯೋದಲ್ಲಿ ಸ್ತ್ರೀ ಧರ್ಮದ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡ್ವಿ. ಇವತ್ತಿನ ವಿಡಿಯೋದಲ್ಲಿ ಅರುಂಧತಿ ನಕ್ಷತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ನಿಮಗೆ ಹೇಳಿದ್ದೆ ಅಲ್ವಾ. ಮದುವೆಯಾದ ಮೇಲೆ ಪುರೋಹಿತರು ಅರುಂಧತಿ ನಕ್ಷತ್ರವನ್ನು ತೋರಿಸ್ತಾರೆ. ಹೊರಗಡೆ ಕರ್ಕೊಂಡೋಗಿ ಪ್ರತಿಯೊಬ್ಬರೂ ಅರುಂಧತಿ ನಕ್ಷತ್ರವನ್ನು ನೋಡಿ ನಮಸ್ಕಾರವನ್ನು ಮಾಡಿ ಪೂಜೆಯನ್ನು ಮಾಡ್ತೀವಿ ಅಲ್ವಾ. ಅದು ಏನು, ಗಂಡ ತೋರಿಸಿದ ಮೇಲೆ, ಅಂದರೆ ಪತಿ ಅರುಂಧತಿ ನಕ್ಷತ್ರವನ್ನು ತೋರಿಸ್ತಾರೆ ಕೈ ಹಿಡಿದು, ಆಗ ನಾವು ನೋಡ್ತೀವಿ. ಅಲ್ಲಿನೂ ನೋಡ್ರಿ ಪತ್ಯಂತರ್ಗತನೇ ಕೆಲಸ ಆಗೋದು ಅಲ್ವಾ. ಪತಿ ನೋಡ್ಸಿದ್ರೇ ನಾವು ಅರುಂಧತಿ ನಕ್ಷತ್ರವನ್ನು ನೋಡ್ತೀವಿ. ಯಾಕೆ ಹೀಗೆ ಅರುಂಧತಿ ನಕ್ಷತ್ರವನ್ನು ತೋರಿಸ್ತಾರೆ, ಯಾರು ಈ ಅರುಂಧತಿ, ಎಲ್ಲವನ್ನ ತಿಳ್ಕೊಳ್ಳೋಣಂತೆ. ಈಕೆ ಪತಿವ್ರತೆ ಅರುಂಧತಿ. ಸಪ್ತಋಷಿ ಮಂಡಲದಲ್ಲಿ ಅರುಂಧತಿಗೆ ಮಾತ್ರ ಜಾಗ ಇದೆ. ಅದು ಏನು, ವಸಿಷ್ಠರ ಪತ್ನಿಯಾದಂತಹ ಅರುಂಧತಿಯವಳು. ಸಪ್ತಋಷಿ ಮಂಡಲದಲ್ಲಿ ಅರುಂಧತಿಗೆ ಮಾತ್ರ ಜಾಗ ಇದೆ. ಅದು ಯಾಕೆ ಏನು ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮ್ಗೆ ಹೇಳ್ತೀನಂತೆ. ಯಾಕಂದರೆ ಮದುವೆ ಆದಮೇಲೆ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಅರುಂಧತಿ ನಕ್ಷತ್ರವನ್ನು ಯಾಕೆ ನೋಡಬೇಕು, ಯಾಕೆ ಪೂಜೆಯನ್ನು ಮಾಡಬೇಕು, ಯಾರು ಆಕೆ, ಎಲ್ಲರೂ ತಿಳ್ಕೊಬೇಕಾದಂತಹ ವಿಷಯ ಇದು. ಅದಕ್ಕೋಸ್ಕರ ಇದನ್ನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ನೋಡ್ರಿ. ವಸಿಷ್ಠರ ಪತ್ನಿ ಅರುಂಧತಿ. ವಸಿಷ್ಠರು ಯಾರು ಅಂತಂದರೆ ಸಪ್ತ ಋಷಿಗಳಲ್ಲಿ ಒಬ್ಬರು. ಕಶ್ಯಪ, ವಸಿಷ್ಠ, ಅತ್ರಿ, ವಿಶ್ವಾಮಿತ್ರ, ಜಮದಗ್ನಿ, ಭಾರದ್ವಾಜ, ಗೌತಮ ಋಷಿಗಳು. ಇವರು ಸಪ್ತ ಋಷಿಗಳು ಅಂತ ಕರಿತೀವಿ. ಇವರು ಸಪ್ತ ಋಷಿ ಮಂಡಲದಲ್ಲಿ 7 ಜನ ಋಷಿಮುನಿಗಳು. ಇವರು ನಕ್ಷತ್ರದ ರೂಪದಲ್ಲಿ ಇರ್ತಾರೆ. ಹಾಗಾಗಿ ಅವ್ರು ಯಾರೂ ನಮಗೆ ಕಾಣ ಸಿಗೋದಿಲ್ಲ. ಮತ್ತು ವಸಿಷ್ಠರ ಪತ್ನಿಯಾದಂತಹ ಅರುಂಧತಿ ಮಾತ್ರ ನಮಗೆ ಕಾಣಿಸ್ತಾಳೆ. ಅರುಂಧತಿ ಯಾವಾಗಲೂ ವಸಿಷ್ಠರ ನಕ್ಷತ್ರದ ಪಕ್ಕದಲ್ಲೇ ಅಂಟಿಕೊಂಡೇ ಇರ್ತಾಳೆ. ಹಾಗಾಗಿ ಅವರಿಬ್ಬರ ದರ್ಶನವನ್ನು ಮಾಡಿ ಪೂಜೆಯನ್ನು ಮಾಡೋದ್ರಿಂದ ಪ್ರೀತಿ ವಿಶ್ವಾಸದಿಂದ ಸಹಬಾಳ್ವೆಯಿಂದ ಸುಖವಾಗಿ ಜೀವನವನ್ನು ನಡೆಸ್ತೀವಿ ಅನ್ನೋ ಒಂದು ಉದ್ದೇಶಕ್ಕೆ. ಮತ್ತು ಅರುಂಧತಿ ಪತಿವ್ರತೆ, ಪತಿವ್ರತ ಶಿರೋಮಣಿ ಯಾಕೆ ಅಂತ ಮುಂದೆ ಕಥೆಯಲ್ಲಿ ನೀವು ತಿಳ್ಕೊತೀರಾ, ಅರುಂಧತಿ ಎಷ್ಟು ಪತಿವ್ರತೆ ಅಂತ. ಹಾಗಾಗಿ ಅವಳ ದರ್ಶನ ಮಾಡೋದ್ರಿಂದ, ವಸಿಷ್ಠರ ಜೊತೆಗೆ ಅರುಂಧತಿಯ ದರ್ಶನ ಮಾಡೋದ್ರಿಂದ, ಅವರ ಆರಾಧನೆಯನ್ನು ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಪ್ರೀತಿ ವಿಶ್ವಾಸಕ್ಕೆ ಕೊರತೆ ಇರೋದಿಲ್ಲ, ಜೀವನ ಸುಗಮವಾಗಿ ನಡೆಯುತ್ತೆ ಅನ್ನೋ ಒಂದು ಕಾರಣಕ್ಕೆ ಅರುಂಧತಿಯನ್ನು ನಾವು ನೋಡಬೇಕು. ಅರುಂಧತಿ ನಕ್ಷತ್ರವನ್ನು ತೋರಿಸ್ತಾರೆ. ಈಗ ಅರುಂಧತಿ ಯಾರು ಅಂತ ತಿಳ್ಕೊಬೇಕಲ್ವಾ. ಬ್ರಹ್ಮದೇವರು ಒಬ್ಬ ಸ್ತ್ರೀಯನ್ನು ಸೃಷ್ಟಿ ಮಾಡ್ತಾರೆ. ಅವಳು ತುಂಬ ಸೌಂದರ್ಯವತಿಯಾಗಿರ್ತಾಳಂತೆ. ಎಷ್ಟು ಸೌಂದರ್ಯ ಅಂದರೆ ಒಂದು ಕ್ಷಣ ಬ್ರಹ್ಮದೇವರೇನೆ ಬೆರಗಾಗಿ ಹೋಗ್ಬಿಡ್ತಾರಂತೆ, ಅಂಥ ಒಂದು ಸೌಂದರ್ಯ ಅವಳದು. ಅವಳ ಹೆಸರು ಏನು ಅಂತಂದರೆ ಸಂಧ್ಯಾದೇವಿ.
ಸಂಧ್ಯಾಕಾಲಕ್ಕೆ ಅಭಿಮಾನಿ ದೇವತೆ. ಅವಳ ಹೆಸರು ಸಂಧ್ಯಾದೇವಿ. ಸಂಧ್ಯಾಕಾಲ ಅಂದರೆ ಸಂಜೆ ಹೊತ್ತಿಗೆ ಅಭಿಮಾನಿ ದೇವತೆ ಆಕಿ. ಅವಳು ಭೂಲೋಕಕ್ಕೆ ಬರ್ತಾಳೆ. ಬಂದ್ಬಿಟ್ಟು ಅಲ್ಲಿ ತಪಸ್ಸನ್ನು ಮಾಡಿ ಜ್ಞಾನವನ್ನು ಪಡಿಬೇಕು ಅಂಥೇಳಿ ಒಂದು ಆಶ್ರಮವನ್ನು ನಿರ್ಮಿಸಿಕೊಂಡು ಅಲ್ಲಿನೇ ಅವಳು ತಪಸ್ಸನ್ನು ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡ್ತಾಳೆ. ಅಲ್ಲಿಗೆ ವಸಿಷ್ಠರು ಬರ್ತಾರೆ. ಆಗ ಅವಳು ಕೇಳ್ತಾಳಂತೆ, ಸ್ವಾಮಿ ನೀವೇ ನನಗೆ ಅನುಗ್ರಹವನ್ನು ಮಾಡಬೇಕು, ಉಪದೇಶವನ್ನು ಮಾಡಬೇಕು. ನಾನು ಯಾವ ಥರ ತಪಸ್ಸನ್ನು ಮಾಡಿದ್ರೆ ಭಗವಂತನ ಅನುಗ್ರಹ ಆಗುತ್ತೆ, ಭಗವಂತನನ್ನು ನಾನು ಕಾಣಬೇಕು, ಹಾಗಾಗಿ ನೀವು ನನಗೆ ಉಪದೇಶವನ್ನು ಮಾಡಬೇಕು ಅಂತ ಕೇಳ್ಕೊತಾಳೆ. ಒಂದು ಕ್ಷಣ ವಸಿಷ್ಠರು ಕೂಡ ಅವಳನ್ನು ನೋಡಿ, ಯಾರು ಸಂಧ್ಯಾದೇವಿಯನ್ನು ನೋಡಿ ಮೋಹಿತರಾಗ್ಬಿಡ್ತಾರಂತೆ, ಅಷ್ಟೊಂದು ಸೌಂದರ್ಯ. ಆದರೆ ಮುಂದೆ ಅವಳೇ ಅರುಂಧತಿ ಆಗೋದು. ಆಮೇಲೆ ವಾಸುದೇವ ಮಂತ್ರವನ್ನು ಉಪದೇಶವನ್ನು ಮಾಡ್ತಾರೆ ಸಂಧ್ಯಾದೇವಿಗೆ. ಅವಳು 4 ಯುಗದ ಕಾಲ ಮಂತ್ರ ಜಪವನ್ನು ಮಾಡ್ತಾ ಕೂತ್ಕೊಂಡ್ಬಿಡ್ತಾಳೆ, ತಪಸ್ಸನ್ನು ಮಾಡ್ತಾ ಕೂತ್ಬಿಡ್ತಾಳೆ, ಭಗವಂತನ ಧ್ಯಾನವನ್ನು ಮಾಡ್ತಾಳೆ. ಆಗ ಭಗವಂತ ಪ್ರತ್ಯಕ್ಷನಾಗ್ತಾನಂತೆ. ಪ್ರತ್ಯಕ್ಷನಾಗಿ ಏನು ಬೇಕು ನಿನಗೆ ವರವನ್ನು ಕೇಳಮ್ಮ ಅಂತ ಭಗವಂತ ಹೇಳ್ತಾನಂತೆ. ಆಗ ಸಂಧ್ಯಾದೇವಿ ಹೇಳ್ತಾಳೆ, ಸ್ವಾಮಿ ಎಲ್ಲರೂ ನನ್ನನ್ನು ನೋಡಿ ಕಾಮದಿಂದ ಮೋಹಿತರಾಗ್ತಾ ಇದ್ದಾರೆ, ಒಟ್ಟಾರೆ ಪುರುಷರಿಗೆ ಕಾಮದ ಭಾವನೆನೇ ಬರಬಾರ್ದು, ಅಂತಹದ್ದೊಂದು ವರ ಕೊಟ್ಬಿಡ್ರಿ ಎಲ್ಲರಿಗೂ ಅಂತ ಕೇಳ್ತಾರಂತೆ. ಆವಾಗ ಭಗವಂತ ಹೇಳ್ತಾನಂತೆ, ಹಾಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆಲ್ಲ ಮಾಡಿಬಿಟ್ರೆ ಸೃಷ್ಟಿನೇ ನಿಂತು ಹೋಗ್ಬಿಡುತ್ತೆ, ಅದು ಮಾಡೋದಕ್ಕಾಗೋದಿಲ್ಲ, ಬೇರೆ ಏನನ್ನ ಕೇಳ್ಕೊ ನೀನು ಅಂತ ಹೇಳ್ತಾನೆ ಭಗವಂತ. ಆಗ ಭಗವಂತನೇ ಹೇಳ್ಬಿಡ್ತಾನಂತೆ, ಬೇಡ, ನಾನೇ ನಿನಗೆ ಒಂದು ವರವನ್ನು ಕೊಡ್ತೀನಿ, ಸಂಧ್ಯಾಕಾಲಕ್ಕೆ ಕಾಮ ವರ್ಜ್ಯ ಅಂತ ಹೇಳ್ತಾನಂತೆ. ಅಂದರೆ ಸಂಧ್ಯಾಕಾಲದಲ್ಲಿ ಮುಸ್ಸಂಜೆ ಹೊತ್ತಿನಲ್ಲಿ ಏನೇನು ಮಾಡಬಾರ್ದು ಅಂತ ಭಗವಂತ ಹೇಳ್ತಾನಂತೆ. ಆ ಕಾಲದಲ್ಲಿ ತಿನ್ನುವುದು, ಅದರಿಂದ ಆನಂದವನ್ನು ಪಡೋದು, ಅಂದರೆ ಮುಸ್ಸಂಜೆ ಹೊತ್ತಲ್ಲಿ 6 ಗಂಟೆಯ ಕಾಲದಲ್ಲಿ, ಅಂದರೆ ಹೊತ್ತು ಮುಣುಗುವ ಕಾಲದಲ್ಲಿ, ಸಂಧ್ಯಾಕಾಲದಲ್ಲಿ ತಿನ್ನಬಾರ್ದು ಅಂತ ಮನೆಯಲ್ಲಿ ಹೇಳ್ತಾ ಇರ್ತಾರೆ ದೊಡ್ಡ. ಭಗವಂತ ಹೇಳ್ತಾನಂತೆ, ಆ ಕಾಲದಲ್ಲಿ ತಿನ್ನುವುದು ಮತ್ತು ಅದರಿಂದ ಆನಂದವನ್ನು ಪಡುವುದು ಇದು ವರ್ಜ್ಯವಾದದ್ದು, ಅಂದರೆ ಈ ಕೆಲಸ ಮಾಡಬಾರ್ದು. ಆಮೇಲೆ ನಿದ್ರೆ ಮಾಡೋದು, ಅಂಥ ಸಮಯದಲ್ಲಿ 5:30 6 ಗಂಟೆ ಹೊತ್ತಲ್ಲಿ ಮಲ್ಕೊಳ್ಳೋದು, ಇದನ್ನು ಮಾಡಬಾರ್ದು. ಮತ್ತು ಇಂತಹ ಒಂದು ಸಂಧ್ಯಾಕಾಲದಲ್ಲಿ ಕಾಮದಿಂದ ಇರುವುದು, ಅಂದರೆ ಪತಿ ಪತ್ನಿಯರು ಕಾಮದಿಂದ ಇರಬಾರ್ದು. ಮತ್ತು ಇವೆಲ್ಲ ವರ್ಜ್ಯ ಅಂತ ಭಗವಂತ ಹೇಳ್ತಾನಂತೆ. ಅದಕ್ಕೋಸ್ಕರ ಸಂಧ್ಯಾಕಾಲದಲ್ಲಿ ನಾವು ಬಾಗಿಲ ಮುಂದೆ ದೀಪವನ್ನು ಹಚ್ಚಿಡಬೇಕು, ಆಮೇಲೆ ದೇವರ ಮುಂದೆ ದೀಪವನ್ನು ಹಚ್ಚಬೇಕು, ತುಳಸಿ ಮುಂದೆ ದೀಪವನ್ನು ಹಚ್ಚಬೇಕು, ಲೈಟ್ಗಳನ್ನು ಹಾಕಬೇಕು, ಇಂಥವೆಲ್ಲ ಮಾಡಬೇಕೇ ವಿನಃ ತಿನ್ನೋದು, ನಿದ್ದೆ ಮಾಡೋದು, ಅಳೋದು ಈ ಥರದ್ದೆಲ್ಲ ಮಾಡಬಾರ್ದು. ಆಮೇಲೆ ಸಂಧ್ಯಾಕಾಲದಲ್ಲಿ ಯಾವ ಸ್ತ್ರೀನೂ ಮನೆ ಮುಂದೆ ನಿಂತು ತಲೆಯನ್ನು ಬಾಚ್ಕೊಳ್ತಾಳೋ ಆ ಮನೆಯಲ್ಲಿ ಅಲಕ್ಷ್ಮಿ ವಾಸವಾಗ್ತಾಳೆ ಅಂತ ಭಗವಂತನೇ ಹೇಳಿದನಂತೆ ಸಾಕ್ಷಾತ್. ಹೀಗೆ ಅನೇಕ ವರಗಳನ್ನು ಭಗವಂತ ಸಂಧ್ಯಾದೇವಿಗೆ ಕೊಡ್ತಾನಂತೆ. ಅದಕ್ಕೋಸ್ಕರ ಹೊತ್ತು ಮುಣುಗೋ ಸಮಯದಲ್ಲಿ ತಲೆಯನ್ನು ಬಾಚಬಾರ್ದು, ಕಸವನ್ನು ಗೂಡಿಸಿ ಹೊರಗಡೆ ಚೆಲ್ಲಬಾರ್ದು, ಅಷ್ಟರ ಒಳಗಡೆನೆ ಹೊತ್ತು ಮುಣುಗೋ ಒಳಗಡೆನೆ ಕಸವನ್ನು ಗೂಡಿಸ್ಬೇಕು. ಇದೆಲ್ಲ ತುಂಬ ನಿಯಮಗಳಿದ್ದಾವೆ, ಅದನ್ನೆಲ್ಲ ನಾವು ಪಾಲನೆಯನ್ನು ಮಾಡಬೇಕು. ಇದೆಲ್ಲ ಪಾಲನೆಯನ್ನು ಮಾಡದೇ ಇದ್ರೇ ಮತ್ತು ಅಲಕ್ಷ್ಮಿ ವಾಸ ಆಗ್ತಾಳೆ, ಮನೆಯಲ್ಲಿ ಕಷ್ಟಗಳು, ಕಾರ್ಪಣ್ಯಗಳು, ಜಗಳಗಳು, ನೆಮ್ಮದಿ ಇರಲ್ಲ. ಯಾಕೆ ಹೀಗೆಲ್ಲ ಆಗುತ್ತೆ ಅಂದರೆ ಸಂಧ್ಯಾಕಾಲದಲ್ಲಿ ನಾವು ತುಂಬ ಜಾಗ್ರತೆಯಿಂದ ಇರಬೇಕು. ಹೀಗೆ ಭಗವಂತನೇ ಸಂಧ್ಯಾದೇವಿಗೆ ಅನೇಕ ವರಗಳನ್ನು ಕೊಟ್ಬಿಡ್ತಾನಂತೆ. ಆಗ ಇನ್ನೇನಾದರೂ ಬೇಕಾದರೆ ಕೇಳಮ್ಮ ಅಂತ ಭಗವಂತ ಹೇಳ್ತಾನಂತೆ. ಆಗ ಸಂಧ್ಯಾದೇವಿ ಹೇಳ್ತಾಳಂತೆ, ನಾನು ಉತ್ತಮ ದಾಂಪತ್ಯವನ್ನು ನಡೆಸಬೇಕು, ಪತಿಯ ಸೇವೆಯನ್ನು ನಾನು ಮಾಡಬೇಕು, ಅದರಿಂದ ನನಗೆ ಮುಕ್ತಿ ಆಗಬೇಕು ಅಂತ ಕೇಳ್ಕೊತಾಳಂತೆ. ಆಗ ಭಗವಂತ ಹೇಳ್ತಾನಂತೆ, ಉತ್ತಮ ಪತಿಯನ್ನು ನೀನೇ ಆಯ್ಕೆ ಮಾಡ್ಕೊ ಅಂತ ಭಗವಂತ ಸಂಧ್ಯಾದೇವಿಗೇನೆ ವರ ಕೊಡ್ತಾನಂತೆ. ಕೆಲವು ಋಷಿಗಳೆಲ್ಲ ಸೇರಿಕೊಂಡು ಯಾಗವನ್ನು, ಯಜ್ಞವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಋಷಿಗಳು ಅಲ್ಲಿಗೆ ಬರ್ತಾ ಇದ್ದಾರೆ. ನೀನು ಅಲ್ಲಿಗೆ ಹೋಗು, ಹೋಗ್ಬಿಟ್ಟು ಒಬ್ಬ ಋಷಿಯನ್ನು ನೀನೇ ಆರಿಸ್ಕೊ, ಮುಂದಿನ ಜನ್ಮದಲ್ಲಿ ವಿವಾಹವನ್ನು ಮಾಡ್ಕೋ ಅಂತ ಭಗವಂತ ಹೇಳ್ತಾನೆ. ಆದರೆ ಈ ರೂಪದಲ್ಲಿ ಹೋಗಬೇಡ ಅಂತ ಹೇಳ್ತಾನೆ ಭಗವಂತ. ಯಾಕೆ ಅಂದರೆ ಅತ್ಯಂತ ಸೌಂದರ್ಯವತಿ ಸಂಧ್ಯಾದೇವಿ, ಎಲ್ಲ ಋಷಿಗಳನ್ನು ಮದುವೆ ಮಾಡ್ಕೊಳ್ಳೋಕೆ ಒಪ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಇಂಥ ರೂಪದಲ್ಲಿ ನೀನು ಹೋಗಬೇಡ. ಹೆಂಗೋ ಯಜ್ಞವನ್ನು ಮಾಡ್ತಾ ಇದ್ದಾರೆ, ಯಾಗವನ್ನು ಮಾಡ್ತಾ ಇದ್ದಾರೆ ಎಲ್ಲ ಋಷಿ ಮುನಿಗಳು. ಹಾಗಾಗಿ ಯಜ್ಞದಲ್ಲಿ ತುಪ್ಪವನ್ನು ಬಳಸ್ತಾರಲ್ವ, ಅದಕ್ಕೋಸ್ಕರ ತುಪ್ಪವಾಗಿ ನೀನು ಆ ಯಜ್ಞಕ್ಕೆ ಹೋಗು. ಅಲ್ಲಿ ನಿನಗೆ ಅನೇಕ ಋಷಿಗಳು ಬಂದಿರ್ತಾರೆ, ನಿನಗೆ ಯಾರು ಶ್ರೇಷ್ಠನೋ ಅವರನ್ನು ನೀನು ವರಿಸ್ಕೋ, ಮುಂದಿನ ಜನ್ಮದಲ್ಲಿ ಅವರನ್ನು ನೀನು ವಿವಾಹವಾಗ್ತೀಯಾ ಅಂತ ಭಗವಂತ ವರವನ್ನು ಕೊಡ್ತಾನೆ. ಆಗ ಸಂಧ್ಯಾದೇವಿ ತುಪ್ಪದ ರೂಪದಲ್ಲಿ ಆ ಯಜ್ಞಕ್ಕೆ ಹೋಗ್ತಾಳೆ. ಅಲ್ಲಿ ಎಲ್ಲ ಋಷಿಮುನಿಗಳನ್ನು ನೋಡ್ತಾಳೆ, ಗಮನಿಸ್ತಾಳೆ. ಆಗ ವಸಿಷ್ಠರ ರೂಪಕ್ಕೆ ಬೆರಗಾಗ್ತಾಳಂತೆ ಸಂಧ್ಯಾದೇವಿ. ನಾನು ವಸಿಷ್ಠರ ಪತ್ನಿ ಆಗ್ತೇನೆ ಅಂತ ಅಲ್ಲಿನೇ ಸಂಕಲ್ಪವನ್ನು ಮಾಡಿಬಿಡ್ತಾಳೆ. ಅಲ್ಲಿ ಆ ತುಪ್ಪವನ್ನು ಹೋಮಕ್ಕೆ ಹಾಕ್ತಾ ಇರ್ತಾರಲ್ವ, ಆಗ ಆ ಹೋಮಕ್ಕೆ ಬಿದ್ದುಬಿಟ್ಟು ತನ್ನ ದೇಹತ್ಯಾಗವನ್ನು ಮಾಡ್ತಾಳೆ. ಅವಳೇ ಜನ್ಮಾಂತರದಲ್ಲಿ ಕರ್ದಮರ ಮಗಳಾಗಿ ಅರುಂಧತಿಯಾಗಿ ಹುಟ್ಟಿ ಬರ್ತಾಳೆ. ಇವಾಗ ನಾವು ಪತಿವ್ರತ ಸ್ತ್ರೀಯರಿಗೆ ಒಂದು ಉದಾಹರಣೆಯಾಗಿ ವಿವಾಹ ಸಂಸ್ಕಾರದಲ್ಲಿ ಋಷಿಮುನಿಗಳ ಮಂಡಲದಲ್ಲಿನೇ ಅರುಂಧತಿ ನಕ್ಷತ್ರವನ್ನು ತೋರಿಸ್ತಾರೆ. ಋಷಿಮುನಿಗಳು ಸಪ್ತ ಋಷಿಗಳ ಮಂಡಲ ಇದೆ, ಅದರಲ್ಲಿ ಅರುಂಧತಿಗೆ ಮಾತ್ರ ಜಾಗ ಇದೆ. ಯಾಕೆಂದರೆ ಅವಳು ಪತಿವ್ರತೆಯರಲ್ಲಿ ಒಬ್ಬಳು ಅಂತ ಹೇಳಲಾಗುತ್ತೆ. ಯಾಕೆ ಅಂತಂದರೆ ಒಮ್ಮೆ ಅಗ್ನಿದೇವರಿಗೆ ಸಪ್ತ ಋಷಿಗಳ ಪತ್ನಿಯರಲ್ಲಿ ಕಾಮ ಹುಟ್ಟುತ್ತೆ. ಆಗ ಅಗ್ನಿದೇವರ ಪತ್ನಿ ಸ್ವಾಹ ಪ್ರತಿಯೊಬ್ಬ ಋಷಿ ಮುನಿಗಳ ಸಪ್ತ ಋಷಿಗಳ ಹೆಂಡತಿಯರಲ್ಲಿ ಆವಾಹನೆಯಾಗಿ ಅಗ್ನಿದೇವರ ಒಂದು ಕಾಮವನ್ನು ತೀರಿಸ್ತಾ ಇರ್ತಾಳೆ. ಆವಾಗ ಸಪ್ತ ಋಷಿಗಳಲ್ಲಿ ವಸಿಷ್ಠರ ಹೆಂಡತಿಯಾದಂತಹ ಅರುಂಧತಿಯಲ್ಲಿ ಸ್ವಾಹಾದೇವಿ ಹೋಗಬೇಕು ಅಂತಂದರೆ ಸಾಧ್ಯನೇ ಆಗೋದಿಲ್ಲ. ಎಷ್ಟು ಪ್ರಯತ್ನ ಮಾಡ್ತಾಳೆ ಸ್ವಾಹಾದೇವಿ, ಅರುಂಧತಿಯಲ್ಲಿ ಸೇರ್ಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದಕ್ಕೆ ಅರುಂಧತಿಯನ್ನು ಪತಿವ್ರತೆ ಅಂತ ಪರಿಗಣಿಸಲಾಗುತ್ತೆ. ಅದಕ್ಕೋಸ್ಕರ ಸಪ್ತಋಷಿ ಮಂಡಲದಲ್ಲಿ ಯಾವ ಋಷಿಯರ ಪತ್ನಿಯರಿಗೂ ಸ್ಥಾನ ಇಲ್ಲದಿದ್ದರೂ ವಸಿಷ್ಠರ ಪತ್ನಿ ಅರುಂಧತಿ ಮಾತ್ರ ವಸಿಷ್ಠರ ಪಕ್ಕದಲ್ಲಿನೇ ಇರ್ತಾಳೆ. ಎರಡು ಜೋಡಿ ನಕ್ಷತ್ರಗಳಿರ್ತವೆ, ವಸಿಷ್ಠರು ಮತ್ತು ಅರುಂಧತಿ ಅಂತ. ಹಾಗಾಗಿ ವಿವಾಹ ಸಂದರ್ಭದಲ್ಲಿ ಆಕೆಯನ್ನು ನೋಡಿ ದರ್ಶನವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿದರೆ ವಿವಾಹ ಜೀವನದಲ್ಲಿ ಸುಖಮಯವಾಗಿ ಪ್ರೀತಿ ವಿಶ್ವಾಸದಿಂದ ಗಂಡ ಹೆಂಡತಿ ಬಾಳ್ವೆಯನ್ನು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ. ಸಪ್ತಋಷಿಗಳ ಪತ್ನಿಯರಲ್ಲಿ ಅರುಂಧತಿಗೆ ಒಂದು ಪಟ್ಟು ಹೆಚ್ಚಿನ ಸ್ಥಾನ ಇದೆ ಅಂತ ನಾವು ತಿಳ್ಕೊಂಡ್ವಿ. ವಸಿಷ್ಠರ ಪತ್ನಿಯಾದಂತಹ ಅರುಂಧತಿ ನಕ್ಷತ್ರದ ಬಗ್ಗೆ ನಾವು ತಿಳ್ಕೊಂಡ್ವಿ. ಈಗ ಎಲ್ಲರಿಗೂ ಗೊತ್ತಾಯ್ತಲ್ವ ಯಾಕೆ ನಾವು ಅರುಂಧತಿ ನಕ್ಷತ್ರವನ್ನು ನೋಡಿ ಪೂಜೆಯನ್ನು ಮಾಡ್ತೀವಿ ಮದುವೆ ಸಂದರ್ಭದಲ್ಲಿ ಅಂತ. ಆಮೇಲೆ ಇನ್ನೊಂದು ವಿಷಯ ಸ್ನೇಹಿತರೆ, ಬೆಳಗ್ಗೆ ಎದ್ದ ತಕ್ಷಣ ನಾವು ಪಂಚಕನ್ಯೆಯರನ್ನು ಸ್ಮರಣೆಯನ್ನು ಮಾಡಬೇಕು. ಅವರೆಲ್ಲ ಪತಿವ್ರತ ಶಿರೋಮಣಿಗಳೇನೆ. ಯಾರು ಅಂತಂದರೆ ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ, ಈ 5 ಮಂದಿಯ ಪಂಚಕನ್ಯೆಯರ ಸ್ಮರಣೆಯನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣ ಮಾಡಿದ್ರೆ ಮಹಾಪಾತಕ ನಾಶನಂ ಅಂತ ಹೇಳಿದ್ದಾರೆ. ಅಂದರೆ ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ ಪಂಚಕನ್ಯೆ ಸ್ಮರೇ ನಿತ್ಯಂ ಮಹಾಪಾತಕ ನಾಶನಂ. ಎಲ್ಲ ಕಷ್ಟಗಳಿಂದ ದೂರ ಆಗ್ತೀವಿ ಮತ್ತು ಅವರೆಲ್ಲ ಪತಿವ್ರತೆಯರ ಆಶೀರ್ವಾದ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿಯನ್ನು ಸ್ಮರಣೆಯನ್ನು ಮಾಡಬೇಕು ಅಂತ ಸ್ತ್ರೀ ಧರ್ಮದಲ್ಲಿ ಹೇಳ್ತಾರೆ. ಕೊನೆಗೆ ಒಂದು ವಿಷಯ ತಿಳಿಬೇಕು ಸ್ನೇಹಿತರೆ, ಸ್ತ್ರೀ ಧರ್ಮ ಏನು ಹೇಳುತ್ತೆ ಅಂತಂದರೆ ನಮಗೆ ಧರ್ಮ, ಅರ್ಥ, ಕಾಮದಿಂದ ಮೋಕ್ಷವನ್ನು ಹೇಳಿದೆ ಸ್ತ್ರೀ ಧರ್ಮದಲ್ಲಿ. ಇದೇ ಸನಾತನ ಧರ್ಮದಲ್ಲಿ ಸ್ತ್ರೀ ಶಕ್ತಿ ಅಂತ ಕರೀತಾರೆ. ಅದಕ್ಕೋಸ್ಕರ ಇದರಲ್ಲಿ ಸ್ತ್ರೀ ಧರ್ಮನೂ ಸೇರ್ಕೊಂತು ಮತ್ತು ಅರುಂಧತಿ ಬಗ್ಗೆನೂ ತಿಳ್ಕೊಂಡ್ವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.